ಈ ಸೀಟ್ ನಂಬರಲ್ಲಿ ಕೂತವರು ಬದುಕುಳಿದಿದ್ದಾರೆ. ಮೊನ್ನೆ Ramesh ಅವರು, ಆ, ಅದಕ್ಕಿಂತ ಮುಂಚೆ ಒಬ್ಬರು ಬದುಕುಳಿದಿದ್ದಾರಂತೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೀವಿ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮೊನ್ನೆ ಮೊನ್ನೆ ಅಹಮದಾಬಾದ್ ಸಂಭವಿಸಿದ ಏರ್ ಇಂಡಿಯಾ ವಿಮಾನ ಅಪಘಾತ ದುರಂತ ಘಟನೆ ಇನ್ನೂರ ಅರವತ್ತು ಜನಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಅಪಘಾತ ಸುದ್ದಿಯಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಪವಾಡ ದೃಶ್ಯದಂತೆ ರೀತಿಯ ಬದುಕಿ ಉಳಿದಿದ್ದಾನೆ. ಆ, ವಿಶ್ವಾಸ್ ಕುಮಾರ್ Ramesh ಎನ್ನುವ ಬ್ರಿಟನ್ ನಿವಾಸಿ ವಿಶ್ವಾಸ್ ಕುಮಾರ್ Ramesh ಬದುಕುಳಿದಿರುವುದು. ಅಪಘಾತಕ್ಕಾದ ಬೋಯಿಂಗ್ ಏಳು ಏಳ್ನೂರ ಎಂಬತ್ತ ಏಳು ಎಂಟು ಡ್ರೀಮ್ ಲೈನರ್ ವಿಮಾನದ ಸೀಟ್ ನಂಬರ್ ಹನ್ನೊಂದು ಎನಲ್ಲಿ Ramesh ಕೂತಿದ್ದರು. ಇಡೀ ವಿಮಾನದಲ್ಲಿಯವರೆಲ್ಲರೂ ಸುಟ್ಟು ಕರಕಲಾದರೂ ಇವರು ಅಲ್ಪ ಸ್ವಲ್ಪ ಗಾಯದೊಂದಿಗೆ ಜೀವ ಉಳಿಸಿಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಸೀಟ್ ನಂಬರ್ ಹನ್ನೊಂದು ಎ ಇವರು ಕುಳಿತಿರುವುದಂಥದ್ದು. ಆ, ಥಾಯ್ಲ್ಯಾಂಡ್ ವಿಮಾನ ಅಪಘಾತ ಮತ್ತು ಸೀಟ್ ನಂಬರ್ ಕೂಡ ಇದೆ. ಆ ಥಾಯ್ಲ್ಯಾಂಡ್ನಲ್ಲಿ ನಡೆದ ವಿನ ವಿಮಾನ ಅಪಘಾತದಲ್ಲಿ ಕೂಡ ಇವರು ಒಬ್ಬರು ಕೂತಿರುವವರು, ಈ ಸೀಟ್ನಲ್ಲಿ ಕೂತಿರುವವರು ಬದುಕುಳಿದಿದ್ದಾರಂತೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ.